M K news nine N T V ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್.
ನಲ್ವತ್ತು ಸಾವಿರ ಕೋಟಿಗಿಂತ ಜಾಸ್ತಿ ಇವತ್ತು ಟಾರ್ಗೆಟ್ ಇಟ್ಟಿದ್ದಾರೆ. ಅಂದರೆ ಹೆಚ್ಚು ಬಾರ್ ಲೈಸೆನ್ಸ್ ಕೊಡೋದು ಮತ್ತೊಂದು ಮಾಡಲೇಬೇಕಲ್ಲ ಟಾರ್ಗೆಟ್ ರೀಚ್ ಆಗ್ಬೇಕಂದ್ರೆ. ಮತ್ತು ಹಳ್ಳಿ ಹಳ್ಳಿಗಳಲ್ಲಿ ಆ, ಕಿರಾಣಿ ಅಂಗಡಿಗಳಲ್ಲಿ ಸಹಿತ ಇವತ್ತು ಮದ್ಯ ಸಿಗ್ತದೆ. ಆ ರೀತಿಯಾದಂಥ ಒಂದು ವ್ಯವಸ್ಥೆ ಇದು ಬಹುಶಃ ಆ, ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದು ಹೋಗಿದ್ದಕ್ಕೆ, ಆರ್ಥಿಕ ಸ್ಥಿತಿ ಕುಸಿದು ಹೋಗಿದ್ದಕ್ಕೆ ಇದು ಉದಾಹರಣೆ ಅಂತ ನಾನು ಹೇಳ್ತೇನೆ.
ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞ ಅಂತೇಳಿ ಸಾಕಷ್ಟು ಜನ ಅವ್ರ ಕಡೆದವ್ರು ಹೇಳ್ತಾ ಇದ್ರು.
ಹೇಳ್ತಾ ಇದ್ರು.
ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಎಲ್ಲೋ ಒಂದ್
ಆ ಆರ್ಥಿಕ ತಜ್ಞ ಅನ್ನೋದಕ್ಕೆ ಒಂದು ವ್ಯತಿರಿಕ್ತ ಹೆಸರಿದ್ರೆ ಈಗ ಸಿದ್ದರಾಮಯ್ಯ ಅಂತ ಹೇಳ್ಬೇಕಾಗ್ತದೆ. ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದಾರೆ, ಕೊಲ್ಯಾಪ್ಸ್ ಆಗಿದೆ. ಹೀಗಾಗಿ ಅವರಿಗೆ ಅದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಆಡಳಿತದಲ್ಲಿ ನಿಯಂತ್ರಣ ಇಲ್ಲ, ಆರ್ಥಿಕ ಶಿಸ್ತಲ್ಲಿ ನಿಯಂತ್ರಣ ಇಲ್ಲ. ಆ ಪರಿಸ್ಥಿತಿ ಬಹುಶಃ ಈ ರೀತಿಯಾದಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾವಾಗ ಬಂದಿರಲಿಲ್ಲ, ಫಸ್ಟ್ ಟೈಮ್ ಅದು ಬಂದದ್ದು.
ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಅಂತೇಳಿ ಅದಕ್ಕೂ ದುಡ್ಡು ಮೀಸಲಿಟ್ರು.
ನಾನು ಹೇಳ್ತೀನಿ, ಅಲ್ಲಿ ಬಹುಶಃ ಅಸೆಂಬ್ಲಿ ಕೆಲವರು ಮಾತಾಡಬೇಕಾಗ್ತದೆ. ಅಲ್ಲಿ ಬೆಂಗಳೂರಿನಲ್ಲಿ ಇಷ್ಟಿಂತ ಪರ್ಸೆಂಟೇಜ್ ಫಿಕ್ಸ್ ಆಗಿಬಿಟ್ಟಿದೆ. ಇಷ್ಟು ಪರ್ಸೆಂಟೇಜು ನೀವೊಂದು ಬಿಲ್ಡಿಂಗ್ ಪರ್ಮಿಷನ್ ಹೋಗ್ರಿ, ಸಿ ಸಿಗೆ ಹೋಗ್ರಿ, ಮತ್ತೊಂದಕ್ಕೆ ಹೋಗ್ರಿ, ಅಲ್ಲಿ ಇಷ್ಟೊಂದು ಕರಪ್ಷನ್ ಇಷ್ಟೊಂದು ಫಿಕ್ಸ್ ಆಗಿದೆ. ಅದನ್ನು ನೀವು ರೇಟ್ ತುಂಬಿದ್ರೆ ಮಾತ್ರ ನಿಮಗೆ ಎಲ್ಲ ಪರ್ಮಿಷನು, ಬಿಲ್ಡಿಂಗ್ ಪರ್ಮಿಷನ್ ಎಲ್ಲವೂ ಸಿಗ್ತಾವೆ. ಈ ಒಂದು ವ್ಯವಸ್ಥೆ ಬಹುಶಃ ಬೆಂಗಳೂರಲ್ಲಿ ಯಾವಾಗೂ ಇರಲಿಲ್ಲ. ಆ ವ್ಯವಸ್ಥೆ ಬಂದದೆ. ಅದ್ರ ದುಡ್ಡು ಯಾರಿಗೆ ಹೋಗ್ತದೆ, ಆ ಮಾಮೂಲಿ ಯಾರಿಗೆ ಹೋಗ್ತದೆ, ಇದೊಂದು ದೊಡ್ಡ ಎನ್ಕ್ವೈರಿ ಆಗಬೇಕಾಗಿದೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಆ, ಹಣ ಲೂಟಿ ಆಗ್ತದೆ, ಜನರು ಲೂಟಿ ಆಗ್ತಾ ಇದೆ, ಜನ ಬೇಸತ್ತು ಹೋಗಿದ್ದಾರೆ. ಇವ್ರ ಕರಪ್ಷನ್ಗೆ ಸಿಕ್ಕಾಪಟ್ಟೆ ಬೇಸತ್ತು ಹೋಗಿದ್ದಾರೆ ಪ್ರತಿಯೊಂದು. ಅಲ್ಲ, ಈಗ ನೋಡಿ, ರಾಜ್ಯದಲ್ಲಿ ಒಂದು ಸರ್ಕಾರ ಅಸ್ತಿತ್ವ ಇದೆಯಲ್ಲ ಅನ್ನುವಂಥ ಪ್ರಶ್ನೆ ಬಂದದ್ದು.
ಬೆಂಗಳೂರಲ್ಲೂ ಕೂಡ ಪ್ರತಿಭಟನೆ ಪ್ಲಾನ್ ಮಾಡ್ತಾರೆ.
ಆರ್ಥಿಕ ಪರಿಸ್ಥಿತಿ ಭಾಳ ಚಿಂತಾಜನಕ ಇದೆ ಮತ್ತು ಯೋಜನೆಗಳ ದುರುಪಯೋಗ ಆಗ್ತಾ ಇದೆ. ಯಾವುದೇ ಯೋಜನೆಗಳು ಅನುಷ್ಠಾನ ಆಗ್ತಾ ಇಲ್ಲ. ಮತ್ತು ಈಗ ಬಜೆಟು ಬಹುಶಃ ಇದೆಲ್ಲ ನೋಡಿದರೆ, ಬಜೆಟು ಅವರ ರೀತಿ ನೀತಿ ನೋಡಿದರೆ, ಇದು ಬೆಳಗಿಂದ ಸಾಯಂಕಾಲ ಅಲ್ಪಸಂಖ್ಯಾತರ, ಅದರಲ್ಲಿ ಮುಸ್ಲಿಮ್ಸ್ ತುಷ್ಟೀಕರಣ ಇದನ್ನೇ ಮಾಡ್ಕೊಂತ ಹೋದ್ರೆ. ಇವತ್ತು ನೋಡಿ, ಪತ್ರಿಕೆಯಲ್ಲಿ ನೋಡಿದ್ರಿ, ನಿನ್ನ ಕ್ಯಾಬಿನೆಟಲ್ಲಿ ಡಿಸಿಷನ್ ತಗೊಂಡಿದೆ, ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟು ಕಾಮಗಾರಿಗಳಲ್ಲಿ ಕಾಮಗಾರಿಗಳಲ್ಲಿ ರಿಸರ್ವೇಷನ್. ಬಹುಶಃ ಆ, ಈ ರೀತಿಯಾದಂಥ ಒಂದು ಜಾತಿವಾರು ಏನದು ತುಷ್ಟೀಕರಣದ ಅತಿಯಾದಂಥ ಒಂದು ದುರ್ಬಳಕೆ ಅಂತ ನಾನು ಹೇಳ್ತೀನಿ. ಸರ್ಕಾರದ ದುರ್ಬಳಕೆ ಆಗ್ತಾ ಇದೆ. ಇದರಿಂದ ಜನರಲ್ಲಿ ಆಕ್ರೋಶ ಸ್ಟಾರ್ಟ್ ಆಗಿದೆ. ಈ ಸರ್ಕಾರ ವಿರುದ್ಧ ಜನ ಆಂದೋಲನ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಮಾಡ್ತಾ ಇದೆ, ಮುಂದೆಯೂ ಮಾಡ್ತಿದೆ. ಹೀಗಾಗಿ ಈ ರೀತಿಯಾದಂಥ ಒಂದು ಜಾತಿ ಧರ್ಮ ಹಿಡ್ಕೊಂಡು ಈ ರೀತಿಯಾದಂಥ ಒಂದು ತುಷ್ಟೀಕರಣ ಇದೆಯಲ್ಲ, ಬಹುಶಃ ಇದು ದೊಡ್ಡ ಹೊಡೆತ.
M K news nine N T V Kannada.